30 ಸೆಕೆಂಡ್ಸ್ ಟೈಮ್ ಕೊಡ್ತೀನಿ. ಟೈಮ್ ಮುಗಿದ್ಮೇಲೆ ಯಾರ ಕೈಯಲ್ಲಿ ಬಲೂನ್ ಇರುತ್ತೋ ಅವರೇ ವಿನ್ನರ್. ವಿನ್ನರ್ಗೆ 2 ಮಂತ್ ಸ್ಯಾಲ್ರಿ ಬೋನಸ್ ಕೊಡ್ತೀನಿ.
ಸರ್, ಒಂದು balloon.
Your time starts now. 3, 2, time up.
ಇವನಿಷ್ಟಕ್ಕೂ ಏನ್ ಮಾಡ್ತಾವನು? ನಾನ್ ವಿಕ್ಟಿಮ್ ಸರ್, ವಿಟ್ನೆಸ್ ಅಲ್ಲ.
ಹೇ, ಯಾರ ಹತ್ರನೂ ಬಲೂನ್ಸ್ ಇಲ್ಲ. ನೈಸ್. ನಾನ್ ಯಾರ ಹತ್ರ ಬಲೂನ್ಸ್ ಇರುತ್ತೋ ಅವರೇ ಗೆಲ್ಲೋದು ಅಂದೆ. ಎಲ್ರ ಹತ್ರನೂ ಬಲೂನ್ಸ್ ಇದ್ರೆ ಎಲ್ರೂ ಗೆದ್ದಂಗೆ ತಾನೆ? ಪ್ರತಿಯೊಬ್ರು ನೀವು ಮಾತ್ರ ಗೆಲ್ಬೇಕು ಅನ್ಕೊಂಡ್ರಿ, ಅದಕ್ ನಿಮ್ ಪಕ್ಕದಲ್ಲಿರೋರ್ನು ಸೋಲ್ಸಿದ್ರಿ. ಫ್ಯಾಕ್ಟ್ ಏನು ಅಂದ್ರೆ, ಒಬ್ಬ ಪ್ಲೇಯರ್ ಗೆದ್ರೆ ಟೀಮ್ ಗೆದ್ದಂಗಲ್ಲ, ಒಬ್ಬ ಎಂಪ್ಲಾಯಿ ಗೆದ್ರೆ ಕಂಪ್ನಿ ಗೆದ್ದಂಗಲ್ಲ. ಆದ್ರೆ ಒಂದು ಟೀಮ್ ಗೆದ್ರೆ ಪ್ರತಿ ಪ್ಲೇಯರ್ ಗೆದ್ದಂಗೆ, ಒಂದು ಕಂಪ್ನಿ ಗೆದ್ರೆ ಪ್ರತಿ ಎಂಪ್ಲಾಯಿ ಗೆದ್ದಂಗೆ.